ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮಧ್ಯಾಹ್ನ ನಂತರ ಇವಾಗ ವ್ಲಾಗನ್ನು ಶುರು ಮಾಡಿದ್ದೀನಿ. ಕರಾವಳಿಯಲ್ಲಿ ಇವಾಗ ಚೆನ್ನಾಗಿ ಮಳೆ ಆಗ್ತಾ ಇದೆ. ಹಾಗೆಯೇ ನರ್ಸರಿ ಕೆಲಸದ ಜೊತೆ ಕೆಲವೊಂದು ತೋಟದ ಕೆಲಸಗಳು ಕೂಡ ಇದೆ. ಸೊ ಅದನ್ನೆಲ್ಲ ಮಾಡ್ಕೊಬೇಕು. ಹಾಗೆಯೇ ಬ್ಲಾಗಲ್ಲಿ ಕೆಲವೊಂದು ಕೃಷಿ ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ನರ್ಸರಿ ಕೆಲಸಗಳೆಲ್ಲ ಬಾಕಿ ಇದೆ ನೋಡಿ. ಸತ್ತೋಗಿರೋ ಕವರ್ಗಳೆಲ್ಲ ಇದೆ, ಅದನ್ನೆಲ್ಲ ರೀಪ್ಲ್ಯಾಂಟ್ ಮಾಡೋದಕ್ಕೆ ರೆಡಿ ಮಾಡಬೇಕು. ಹಾಗೆಯೇ ಇಲ್ಲಿ ಸ್ವಲ್ಪ ಪ್ಲ್ಯಾಂಟ್ ಮಾಡೋದಕ್ಕೂ ಗಿಡಗಳಿದೆ. ಬಟ್ ಇವಾಗ ಸ್ವಲ್ಪ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಪ್ಲ್ಯಾಂಟ್ ಮಾಡ್ತಿಲ್ಲ. ಹಾಗೆಯೇ ಸ್ವಲ್ಪ ಇದೆ, ಬೇರೆ ಸ್ವಲ್ಪ ಮಳೆ ಜಾಸ್ತಿಯಾಗಿ ಬೀಳದೇ ಇರೋ ಜಾಗದಲ್ಲಿ ಇಟ್ಟಿರೋದು, ಅದಕ್ಕೆ ಪ್ಲ್ಯಾಂಟ್ ಮಾಡೋದು. ಹಾಗೆಯೇ ಈ ಕಡೆ ಗಿಡಗಳನ್ನು ಕೂಡ ಸ್ವಲ್ಪ ಓಪನ್ ಏರಿಯಾದಲ್ಲಿ ಇಟ್ಟಿದ್ದೀವಿ. ಆವಾಗ ಸ್ವಲ್ಪ ಸ್ಟ್ರಾಂಗ್ ಆಗಿ ಬರುತ್ತೆ ಬೇಗನೆ, ಆವಾಗ ಬೇಗನೆ ಗ್ರಾಫ್ಟ್ ಮಾಡೋದಕ್ಕೆ ಕೂಡ ಅದಕ್ಕುತ್ತೆ. ಅದಕ್ಕೋಸ್ಕರ ಲಾಸ್ಟ್ ಬ್ಲಾಗಲ್ಲೇ ತೋರಿಸಿದ್ದೆ ಇದನ್ನು. ಸೊ ಹಾಗೆಯೇ ಸ್ವಲ್ಪ ಜಾಸ್ತಿಯಾಗಿ ಗಿಡಗಳನ್ನು ಶಿಫ್ಟ್ ಮಾಡ್ತಾ ಇದ್ದೀನಿ ಈ ಕಡೆ. ಹಾಗೆಯೇ ಇವಾಗಷ್ಟೇ ಒಂದು ಸ್ವಲ್ಪ ಗಾಳಿ ಮಳೆ ಬಂತು. ಹಾಗೆ ಒಂದು ಸೈಡಲ್ಲಿ ನೋಡಿ ಟಾಪ್ ಶೂಟ್ಗಳು ಬಗ್ಗೋಗಿದೆ. ಸೊ ಹಾಗೆ ಇದನ್ನು ಕಟ್ ಮಾಡಿ ತೆಗೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆಂದರೆ PVC ಪೈಪ್ಗಳಿಗೆ ನಾಟಿ ಮಾಡೋದು ಸ್ವಲ್ಪ ಬಾಕಿ ಇದೆ. ಇಲ್ಲಿ ತನಕ ನಾಟಿ ಮಾಡಿದ್ದೆ, ಒಂದು 6ರಿಂದ 7 ಕಂಬಗಳಿಗೆ ನಾಟಿ ಮಾಡಾಗಿದೆ. ಇನ್ನು ಉಳಿದಿರೋದನ್ನು ಮಾಡಬೇಕು. ಹಾಗೆಯೇ ಒಂದು ಟಾಪ್ ಶೂಟ್ ಹಾಗೆಯೇ ಒಂದು ಗ್ರಾಫ್ಟೆಡ್ ಬಳ್ಳಿಯನ್ನು ಇವಾಗ ನಾಟಿ ಮಾಡ್ತಾ ಇರೋದು. ನಿನ್ನೆ ಒಂದಿನ ಸ್ವಲ್ಪ ಬಿಸಿಲಿತ್ತು, ಅದಕ್ಕೋಸ್ಕರ ಸ್ವಲ್ಪ ಮೋಡ ಹಾಕಿ, ಅಂದರೆ ಸ್ವಲ್ಪ ನೆರಳು ಬೀಳಲಿ ಅಂತ ಈ ಥರ ಒಂದು ಹಾಳೆಯನ್ನು ಕಟ್ಟಿದ್ದೆ ಟಾಪ್ ಶೂಟನ್ನು ನಾಟಿ ಮಾಡಿದಲ್ಲಿಗೆ. ಸೊ ಹಂಗೆ ನೋಡಿ, ಇದು ಗ್ರಾಫ್ಟೆಡ್ ಬಳ್ಳಿ, ಇದು ಒಂದು ಗ್ರಾಫ್ಟೆಡ್ ಬಳ್ಳಿ ಹಾಗೆಯೇ ಒಂದು ಟಾಪ್ ಶೂಟನ್ನು PVC ಪೈಪ್ಗಳಿಗೆ ನಾಟಿ ಮಾಡ್ಕೊಂಡು ಹೋಗ್ತಾ ಇರೋದು ಇವಾಗ ಸದ್ಯಕ್ಕೆ. ಸೊ ಹಂಗೇ ಈ ಕಂಬದಲ್ಲಿ ಇವಾಗ ಒಂದು 3-4 ಸಿಗ್ಬೋದು ಅಂತ ಅನಿಸುತ್ತೆ ನೋಡುವಾಗ. ಕಟ್ ಮಾಡಿ ತೆಗಿಬೇಕಿನ್ನು. ಮನೆ ಪಕ್ಕ ಕೆಲವೊಂದು PVC ಪೈಪ್ಗಳನ್ನು ಇನ್ಸ್ಟಾಲ್ ಮಾಡಿದ್ದೀವಲ್ವ, ಅದಕ್ಕೋಸ್ಕರ ಇವಾಗ ಟಾಪ್ ಶೂಟ್ಗಳನ್ನು ಕಟ್ ಮಾಡಿ ಅದಕ್ಕೆ ನಾಟಿ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಕೆಲವೊಂದು ಗಿಡಗಳಿಗೆ ಗ್ರಾಫ್ಟೆಡ್ ಗಿಡಗಳನ್ನು ಹಾಗೆಯೇ ಕೆಲವೊಂದಕ್ಕೆ ಟಾಪ್ ಶೂಟನ್ನು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋದನ್ನು ಕೂಡ ನಾಟಿ ಮಾಡ್ತಾ ಇದ್ದೀನಿ. ಸೊ ಅದರ ಬಗ್ಗೆನೂ ಇದೇ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನು ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಇಲ್ಲಿ ಟಾಪ್ ಶೂಟನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಜಾಸ್ತಿಯಾಗಿ ಇತ್ತು, ಬಟ್ 2 ಟಾಪ್ ಶೂಟನ್ನು ಮಾತ್ರ ನಾನು ಸೆಲೆಕ್ಟ್ ಮಾಡಿದೆ. ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡಿ ಇವಾಗ ನೆಕ್ಸ್ಟ್ ಅದನ್ನು ಪ್ಲ್ಯಾಂಟ್ ಮಾಡಬೇಕು. ಬೇಸಿಗೆಯಲ್ಲಿ ಈ ಕಂಬದಲ್ಲಿರೋ ಬಳ್ಳಿಗಳ ಗ್ರೋತ್ ಸ್ವಲ್ಪ ನಿಧಾನ ಇತ್ತು ಅಂತಲೇ ಹೇಳ್ಬೋದು. ಇವಾಗ ಕಳೆದ ಒಂದು ತಿಂಗಳ ಹಿಂದೆ ಒಂದು ಮಳೆ ಬಂತಲ್ವ, ಅದಕ್ಕಿಂತ ನಂತರ ಇವಾಗ ಚಿಗುರುಗಳು ಚೆನ್ನಾಗಿ ಬರೋದಕ್ಕೆ ಶುರುವಾಗಿದೆ. ಇವಾಗಂತೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಬಳ್ಳಿ. ಇಳುವರಿ ಕೂಡ ಈ ವರ್ಷದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇನ್ನು ಒಂದು ತಿಂಗಳು ಟೈಮ್ ಇದೆ, ಇನ್ನು ಕೆಲವೊಂದು ಗರೆಗಳು ಬರೋ ಚಾನ್ಸಸ್ ಇರುತ್ತೆ. ಆಲ್ರೆಡಿ ಒಂದು 2 ಗರೆಗಳು ಕಾಣಿಸ್ಕೊಂಡಿತ್ತು. ನಮ್ಮಲ್ಲಿ ಇದುವರೆಗೂ ಟಾಪ್ ಶೂಟ್ ಬಳ್ಳಿಗಳನ್ನು ನಾಟಿ ಮಾಡಿರಲಿಲ್ಲ. ಕಳೆದ ವರ್ಷ ಮೊದಲ ಬಾರಿಗೆ ಟಾಪ್ ಶೂಟ್ ಬಳ್ಳಿಗಳನ್ನು ನಾಟಿ ಮಾಡಿ ನಾವು ಪ್ರಯತ್ನ ಪಟ್ಟಿರೋದು. ನಮ್ಮ ತೋಟಗಳಲ್ಲಿ ಮಳೆಗಾಲದಲ್ಲಿ ನೀರು ಸ್ವಲ್ಪ ನಿಂತ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾವು ಜಾಸ್ತಿಯಾಗಿ ಟಾಪ್ ಶೂಟ್ಗಳನ್ನು ಅಥವಾ ರನ್ನರ್ಸ್ ಬಳ್ಳಿಗಳನ್ನು ಪ್ರಿಫರ್ ಮಾಡ್ತಾ ಇರಲಿಲ್ಲ. ಮೊದಲೆಲ್ಲ ನಾಟಿ ಮಾಡ್ತಾ ಇದ್ವಿ, ಬಟ್ ಅದು ತುಂಬಾ ಸತ್ತೋಗ್ತಾ ಇತ್ತು. ಅದಕ್ಕೋಸ್ಕರ ಗ್ರಾಫ್ಟೆಡ್ ಗಿಡಗಳನ್ನು ನಾಟಿ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಇಳುವರಿ ಕೂಡ ಬರೋದಕ್ಕೆ ಶುರುವಾಗಿತ್ತು.
ಕೆಲವೊಂದು ಅಡಿಕೆ ಗಿಡಗಳಿಗೆ ಟಾಪ್ ಶೂಟನ್ನು ಕಳೆದ ವರ್ಷ ನಾಟಿ ಮಾಡಿದ್ದೆ. ಅದರ ಗ್ರೋತ್ ಅಂತೂ ಸ್ವಲ್ಪ ಚೆನ್ನಾಗೇ ಬರ್ತಾ ಇದೆ ಅಂತಲೇ ಹೇಳ್ಬೋದು.
ನೋಡಿ, ಇಲ್ಲಿ ಎರಡು ಟಾಪ್ ಶೂಟನ್ನು ತೆಗೆದಿದ್ದೀನಿ ಆ ಬಳ್ಳಿಯಿಂದ. ಇದರಲ್ಲಿ ಈ ಮೂರು ಗಂಟುಗಳು ಮಣ್ಣಿನ ಒಳಗಡೆ ನಿಲ್ಲೋ ಥರ ನಾವು ಎಲೆಗಳನ್ನು ತೆಗೆದುಬಿಟ್ಟು ಪ್ಲ್ಯಾಂಟ್ ಮಾಡ್ತೀವಿ.
ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನು ಅಂತ ಹೇಳಿದ್ರೆ, ಕೆಲವೊಂದು ವ್ಯೂವರ್ಸ್ ಕೇಳಿದ್ರು ಟಾಪ್ ಶೂಟ್ನ ಕಟ್ಟಿಂಗ್ಸ್ಗಳನ್ನು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿದರೆ ಅದು ಅದೇ ಥರ ಕವಲುಗಳು ಚೆನ್ನಾಗಿ ಬರುತ್ತಾ ಅಂತ, ಟಾಪ್ ಶೂಟ್ಗಳನ್ನು ನಾಟಿ ಮಾಡಿರೋ ಥರನೇ ಬರುತ್ತಾ ಅಂತ. ಅದಕ್ಕೋಸ್ಕರ ನಾನು ಇವಾಗ ಇಲ್ಲಿ ಟಾಪ್ ಶೂಟ್ಗಳನ್ನು ಗ್ರಾಫ್ಟ್ ಮಾಡಿರೋದನ್ನ ರಿಸಲ್ಟನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಹಿಪ್ಪಿಲಿಗೆ ಗ್ರಾಫ್ಟ್ ಮಾಡಿರೋದು ಇದು ಟಾಪ್ ಶೂಟ್. ಇದು ನೋಡಿ, ಇದರಲ್ಲಿ ಪ್ರತಿ ಗಂಟಲು ಕೂಡ ಕವಲುಗಳು ಬರ್ತಾ ಇದೆ ನೋಡಿ. ಟಾಪ್ ಶೂಟಲ್ಲಿ ಯಾವ ಥರ ಬರುತ್ತೆ ಅದೇ ಥರ ಬರ್ತಾ ಇದೆ ನೋಡಿ. ಇದೆಲ್ಲನೂ ಅಷ್ಟೇ ಟಾಪ್ ಶೂಟ್ಗಳನ್ನು ಗ್ರಾಫ್ಟ್ ಮಾಡಿರೋದು ನೋಡಿ. ಇಲ್ಲಿ ಗ್ರಾಫ್ಟ್ ಮಾಡಿರೋ ಜಾಗ ಇದು. ಇಲ್ಲಿಂದ ಚಿಗುರ್ಕೊಂಡು ಕವಲುಗಳು ಬರೋದಕ್ಕೆ ಶುರುವಾಗಿದೆ ನೋಡಿ. ಪ್ರತಿ ಗಂಟಲು ಕೂಡ ಕವಲುಗಳಿದೆ, ಹೊಸ ಚಿಗುರುಗಳು ಕೂಡ ಇದೆ, ಅದರಲ್ಲಿ ಇಳುವರಿ ಬರುತ್ತೆ ನೋಡಿ. ಇದು ಕೂಡ ಅಷ್ಟೇ, ಇದರಲ್ಲೂ ಅಷ್ಟೇ, ಪ್ರತಿಯೊಂದರಲ್ಲೂ ಅಷ್ಟೇ ಸ್ವಲ್ಪ ಲೆಂತ್ ಬರ್ತಾ ಇದ್ದಂಗೆ ಬರೋದಕ್ಕೆ ಶುರುವಾಗುತ್ತೆ. ಇದು ಇನ್ನೂ ಚಿಗುರ್ಕೊಳ್ತಾ ಇದೆ ಅಷ್ಟೇ, ಅದಕ್ಕೋಸ್ಕರ ಕಾಣಿಸ್ತಾ ಇಲ್ಲ. ಇದರಲ್ಲಿ ಚೆನ್ನಾಗಿ ಚಿಗುರ್ಕೊಂಡಿರೋದ್ರಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಬಟ್ ವಿಷಯ ಏನಂದರೆ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇದೆ ನಾರ್ಮಲ್ಗೆ ಕಂಪೇರ್ ಮಾಡಿದ್ರೆ. ನಾರ್ಮಲ್ ರನ್ನರ್ಗಳನ್ನು ಗ್ರಾಫ್ಟ್ ಮಾಡಿದ್ರೆ ಅರೌಂಡ್ ಒಂದು ಮಳೆಗಾಲದಲ್ಲಿ ಅಥವಾ ಬೇಸಿಗೆನಲ್ಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಸಕ್ಸಸ್ ರೇಟ್. ಬಟ್ ಟಾಪ್ ಶೂಟ್ನ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗೆಯೇ ಟಾಪ್ ಶೂಟ್ಗಳನ್ನು ಕಲೆಕ್ಟ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಅಲ್ವಾ, ಅದಕ್ಕೋಸ್ಕರ.
ನಾನು ಕೂಡ ಟಾಪ್ ಶೂಟ್ಗಳನ್ನು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋದು ಇದೇ ಮೊದಲ ಬಾರಿ. ಅದಕ್ಕೋಸ್ಕರ ರಿಸಲ್ಟನ್ನು ಕೂಡ ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ನನಗದು ತುಂಬಾ ಖುಷಿ ಆಯಿತು ಇದರ ರಿಸಲ್ಟ್ ನೋಡಿ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಕೂಡ ಪ್ಲ್ಯಾಂಟ್ ಮಾಡೋದಕ್ಕೆ ಹಿಪ್ಪಲಿಗೆ ಟಾಪ್ ಶೂಟ್ಗಳನ್ನು ಗ್ರಾಫ್ಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸ್ವಲ್ಪ ಗಿಡಗಳನ್ನಾದರೂ ಮಾಡಬೇಕು, ಆವಾಗ ಸ್ವಲ್ಪ ಬಳ್ಳಿಗೂ ಅಷ್ಟೇ ಇಮ್ಯುನಿಟಿ ಕೂಡ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ನೋಡಿ ಇಲ್ಲಿ ಈ ಜಾಗ ಗ್ರಾಫ್ಟ್ ಮಾಡಿರೋದು ಇದು. ಅರೌಂಡ್ ಒಂದು 3 ಮಂತ್ಸ್ ಆಗ್ತಾ ಬಂತು ಇದಕ್ಕೆ. ಇವಾಗ ಕಳೆದ 2 ವಾರಗಳ ಹಿಂದೆ ಸ್ವಲ್ಪ ಮಳೆ ಚೆನ್ನಾಗಿ ಬಿದ್ದ ಮೇಲೆ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬರೋದಕ್ಕೆ ಶುರುವಾಗಿದೆ.
ಇವಾಗಷ್ಟೇ ತೋರಿಸಿರೋ ಟಾಪ್ ಶೂಟ್ ಗ್ರಾಫ್ಟೆಡ್ ಗಿಡಗಳನ್ನು ಇವಾಗ ನಾಟಿ ಮಾಡಿ ಬರ್ತಾ ಇದ್ದೀನಿ ನೋಡಿ. ಇಲ್ಲಿ PVC ಪೈಪ್ಗಳನ್ನು ಆಲ್ರೆಡಿ ಇನ್ಸ್ಟಾಲ್ ಮಾಡಾಗಿತ್ತು ಅಂತ ಹಳೆ ಬ್ಲಾಗ್ಗಳೆಲ್ಲ ಮೆನ್ಷನ್ ಮಾಡಿದ್ದೆ ಅಲ್ವಾ. ಅದಕ್ಕೆ ಇವಾಗ ಒಂದು ಟಾಪ್ ಶೂಟ್ ಹಾಗೆಯೇ ಒಂದು ಗ್ರಾಫ್ಟೆಡ್ ಬಳ್ಳಿಯನ್ನು ನಾನು ಇವಾಗ ನಾಟಿ ಮಾಡ್ಕೊಂಡು ಹೋಗ್ತಾ ಇರೋದು. ಅಷ್ಟೆಲ್ಲ ಆಗುವಷ್ಟು ನೋಡಿ ತಿರ್ಗಾ ಜೋರಾದ ಮಳೆ ಅಂತೂ ಸ್ಟಾರ್ಟ್ ಆಯಿತು. ಕರಾವಳಿಯಲ್ಲಂತೂ ಭರ್ಜರಿಯಾಗಿ ಮಳೆ ಆಗ್ತಾ ಇದೆ ಇವಾಗ. ಇವಾಗ ಮರುದಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಗ್ರಾಫ್ಟಿಂಗ್ ಕೆಲಸದಲ್ಲೇ ಕಂಟಿನ್ಯೂ ಆಗ್ತಾ ಇದ್ದೀನಿ. ತುಂಬಾ ಆರ್ಡರ್ಸ್ ಇದೆ, ಅದಕ್ಕೋಸ್ಕರ ಪ್ರತಿದಿನವೂ ಅಷ್ಟೇ ಸ್ವಲ್ಪ ಟೈಮನ್ನು ಗ್ರಾಫ್ಟಿಂಗ್ ಅಂತ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಕಂಪ್ಲೀಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಯಾವುದೇ ಕೆಲಸ ಆಗಿರಲಿ, ನಮ್ಮ 100% ಕೊಟ್ಟರೆ ನಾವು ಖಂಡಿತವಾಗ್ಲೂ ಒಂದು ಲೆವೆಲ್ಗೆ ಎಕ್ಸ್ಪರ್ಟ್ ಆಗ್ಬೋದು ಆ ಕೆಲಸದಲ್ಲಿ. ನಾನು ಈ ಮಾತನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, 2 ವರ್ಷಗಳ ಹಿಂದೆ ನಾನು ಗ್ರಾಫ್ಟಿಂಗ್ ಕೆಲಸವನ್ನು ಶುರು ಮಾಡುವಾಗ ತುಂಬಾ ಕಷ್ಟ ಆಗ್ತಾಯಿತ್ತು ಗ್ರಾಫ್ಟಿಂಗ್ ಮಾಡೋದಕ್ಕೆ. 1 ಗಂಟೆ ಕೂತ್ರೆ ಕೂಡ ಗಿಡಗಳೇ ಆಗ್ತಾ ಇಲ್ಲ ಅಂತ ಒಂದು ಫೀಲ್ ಬರ್ತಾಯಿತ್ತು. ಇವಾಗಂತೂ ತುಂಬಾ ಖುಷಿಯಾಗುತ್ತೆ ಗ್ರಾಫ್ಟಿಂಗ್ ಕೆಲಸ ಮಾಡೋದಕ್ಕೆ. ಮೊದಲೆಲ್ಲ ಆದರೆ ನಮ್ಮ ಮನೆಗೆ ಎಷ್ಟು ಬೇಕು, ನಮ್ಮ ತೋಟಕ್ಕೆ ಎಷ್ಟು ನಾಟಿ ಮಾಡೋಕ್ಕೆ ಬೇಕು ಅಷ್ಟೇ ಗಿಡಗಳನ್ನು ಮಾತ್ರ ಗ್ರಾಫ್ಟ್ ಮಾಡ್ತಾಯಿದ್ವಿ. ಇವಾಗಂತೂ ಚೆನ್ನಾಗಿ ಆರ್ಡರ್ಸ್ ಬರ್ತಾಯಿದೆ. ಅದಕ್ಕೋಸ್ಕರ ಒಳ್ಳೆ ಗಿಡಗಳನ್ನು ಕೊಡೋ ಜವಾಬ್ದಾರಿ ಕೂಡ ನನ್ನ ಮೇಲೆ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿರೋ ಕಟ್ಟಿಂಗ್ಸ್ಗಳು ಹಾಗೆಯೇ ಚೆನ್ನಾಗಿರೋ ಹಿಪ್ಪಲಿ ಗಿಡಗಳನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಗ್ರಾಫ್ಟಿಂಗ್ ಮಾಡ್ತಾ ಇರೋದು.
ಈ ವರ್ಷದ ಮಳೆಗಾಲದ ಓಪನಿಂಗ್ ಅಂತೂ ಭರ್ಜರಿಯಾಗಿದೆ. ಜೂನ್ ತನಕ ಬರಬೇಕಾಗಿರೋ ಮಳೆ ಇವಾಗ ಆಲ್ರೆಡಿ ಬಂದಾಗಿದೆ ಅನಿಸುತ್ತೆ. 2-3 ದಿನದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಇವಾಗೊಂದು 2 ಅವರ್ಸ್ ಆಯಿತು, ಸ್ವಲ್ಪ ಬ್ರೇಕ್ ಇದೆ, ಸ್ವಲ್ಪ ಲೈಟಾಗಿ ಬರೋದಕ್ಕೆ ಶುರು ಆಗ್ತಾ ಇದೆ ದಿನ ಹೋದಂಗೆ ಅಂತ ಯೋಚನೆ ಮಾಡ್ತಾ ಇರೋಂಗೆ ನೋಡಿ, ಈ ಕಡೆ ದೂರದಿಂದ ದಟ್ಟವಾದ ಮೋಡಗಳು ತಿರ್ಗಾ ಹಾಕೋದಕ್ಕೆ ಶುರುವಾಯಿತು. ಇವತ್ತು ಮಧ್ಯಾಹ್ನ ನಂತರ ಇನ್ನೊಂದು ರೌಂಡ್ ಇದೆ ಅನಿಸುತ್ತೆ, ಸಿಕ್ಕಾಪಟ್ಟೆ ಮಳೆ.
ಗ್ರಾಫ್ಟಿಂಗ್ ಮಾಡೋ ಟೈಮಲ್ಲಿ ಸ್ವಲ್ಪ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮಣ್ಣು ತುಂಬಿ ರೆಡಿಯಾಗಿ ಇಟ್ಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಗ್ರಾಫ್ಟ್ ಮಾಡೋ ಟೈಮಲ್ಲಿ ಸ್ವಲ್ಪ ಕೆಲವೊಂದು ಟಾಪ್ ಕಟ್ಟಿಂಗ್ಸ್ಗಳು ಸಿಗುತ್ತೆ ಹಿಪ್ಪಲಿ ಗಿಡದ್ದು. ಅದನ್ನು ಇಮಿಡಿಯೇಟಾಗಿ ಪ್ಲ್ಯಾಂಟ್ ಮಾಡಿದ್ರೆ ಅರೌಂಡ್ ಒಂದು 4ರಿಂದ 5 ತಿಂಗಳ ನಂತರ ಗ್ರಾಫ್ಟ್ ಮಾಡ್ಬೋದು ಅದಕ್ಕೆ ತಿರ್ಗಾ.
ಮೇ ತಿಂಗಳಲ್ಲಂತೂ ಇಂಥ ಮಳೆಯನ್ನು ನಾನಂತೂ ನೋಡಿರಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ಹಾಗೆ ನೋಡಿ, ನೀರು ಹೋಗೋ ಪ್ಯಾಸೇಜಲ್ಲೂ ಕೂಡ ಅಲ್ಲೊಂದು ಇಲ್ಲೊಂದು ಕಡೆ ಮಣ್ಣೆಲ್ಲ ಬಿದ್ದುಬಿಟ್ಟು ಓವರ್ಫ್ಲೋ ಆಗೋ ಥರ ಇತ್ತು. ಅದು ಇವಾಗ ನೋಟಿಸ್ ಮಾಡಿದೆ ನಾನು. ಹಾಗೆ ಮೋಸ್ಟ್ಲಿ ಇದು ಮಳೆ ನಿಂತ ಮೇಲೆ ಜರಿದಿರೋದು ಅನಿಸುತ್ತೆ ಇಲ್ಲಿ ಮಣ್ಣು. ಅದಕ್ಕೋಸ್ಕರ ಇದು ನೀರು ಹೋಗೋ ಪ್ಯಾಸೇಜನ್ನು ಕ್ಲಿಯರ್ ಮಾಡಿ ಇವಾಗ ಒಂದು ಗೋಣಿ ಚೀಲವನ್ನು ಈ ಕಡೆ ಇಟ್ಟಿದ್ದೀನಿ, ಹಾಕಿರೋ ಮಣ್ಣು ಕರಗಿ ಹೋಗದೆ ಇರೋ ಥರ. ಸೊ ಜೋರಾದ ಮಳೆ ಇರೋ ಟೈಮಲ್ಲಿ ಆವಾಗ ಆವಾಗ ನೋಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಸಂಜೆ ಆಗ್ತಿದ್ದಂಗೆ ಮನೆ ಕಡೆ ಹೋದೆ. ಹಾಗೆಯೇ ಅಷ್ಟರಲ್ಲಿ ಅಪ್ಪ ಒಂದು ಹಲಸಿನ ಹಣ್ಣನ್ನು ತೊಗೊಂಬಂದರು. ಅದನ್ನು ತಿನ್ಕೊಂಡು ಇವತ್ತಿನ ಕೃಷಿ ದಿನವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.